ವನದುರ್ಗ ದೇವಸ್ಥಾನ ಕಾಜರಳ್ಳಿ, ಆಡಳಿತ ಮುಕ್ತೇಶ್ವರರು, ಕಾಜರಳ್ಳಿ ಮಂಜರ್ಬೆಟ್ಟು ಹೌಸ್ ಎಡ್ತಾಡಿ. ಯಾಕೆಂದ್ರೆ ಈ ದೇವಸ್ಥಾನದಲ್ಲಿ ಒಂದು ಹದಿನೈದು ವರ್ಷದ ಇಪ್ಪತ್ತು ವರ್ಷದಿಂದ ಆಡಳಿತ ಮುಕ್ತೇಶ್ವರನಾಗಿ ಕೆಲಸ ಮಾಡುತ್ತಿದ್ದೇನೆ. ಆವಾಗ ನಾವು ನವರಾತ್ರಿ ಪೂಜೆ ಎಲ್ಲ ಮಾಡ್ತಿದ್ದೆ. ಹಾಗೆ ಈ ವರಲಕ್ಷ್ಮಿ ಪೂಜೆ ಮಹಾದೊಡ್ಡ ಪೂಜೆ. ಯಾಕಂದ್ರೆ ಮೊದಲಿಗೆ ವರಲಕ್ಷ್ಮಿ ಪೂಜೆ ಇರಲಿಲ್ಲ. ಈ ಒಂದು ಮೂರು ವರ್ಷದಿಂದ ವರಲಕ್ಷ್ಮಿ ಪೂಜೆಯನ್ನು ಶುರು ಮಾಡಿದ್ದೇವೆ. ಸಾರ್ವಜನಿಕ ಸಹಕಾರದಿಂದ ವರಲಕ್ಷ್ಮಿ ಪೂಜೆಯನ್ನು ಮಾಡಿದ್ದೇವೆ. ಪೂಜೆ ಮಾಡುವ ಬಹಳಷ್ಟು ಮಹಿಳೆಯರು ಬಂದು ವರಲಕ್ಷ್ಮಿ ಪೂಜೆಯನ್ನು ಕೊಡ್ತಿದ್ದಾರೆ. ಹಾಗೆ ಈ ಸಲ ವರಲಕ್ಷ್ಮಿ ಪೂಜೆಯನ್ನ ಮೇನ್ ಆಗಿ ನಾವು ದೇವಿಗೆ ಒಂದು ಚಿನ್ನದ ಕಣ್ಣು ಕಣ್ಣನ್ನು ಇಡುವ, ನಯನ ಇಡುವಂತ ಪ್ರೋಗ್ರಾಮ್ ಇಟ್ಟಿದ್ದೇವೆ. ಅದು ಸಹ ಈ ವರಲಕ್ಷ್ಮಿ ದಿನ ಆಗ್ತಿದೆ. ಯಾಕಂದ್ರೆ ನಾಳೆ ಸಾಧಾರಣ ಬಹಳಷ್ಟು ಸಾವಿರಗಟ್ಟಲೆ ಜನ ಬಂದು ವರಲಕ್ಷ್ಮಿ ದೇವಿಯ ಪ್ರಸಾದ ಬಳೆ ಗಿಳೆಯನ್ನು ಪಡೆದು ದೇವಿಯ ಕ್ರ ಪಾತ್ರ ಕೃಪಾಡ್ತಾರೆ. ಯಾಕಂದ್ರೆ ಇಲ್ಲಿ ವರಲಕ್ಷ್ಮಿ ಪೂಜೆ ಮೊದಲು ಇಲ್ಲಿ ಇರಲಿಲ್ಲ. ಈಗ ಬಹಳಷ್ಟು ಮಾ ವಿಜೃಂಭಣೆಯಿಂದ ನಡೀತಿದೆ. ಯಾಕಂದ್ರೆ ಎಲ್ಲರ ಜನರ ಸಹಕಾರ ಹಾಗೂ ದೇವಿಯ ಮಹಿಮೆಯಿಂದ ಈ ಕೆಲಸ ಆಗ್ತಾ ಇದೆ. ಇದಕ್ಕೂ ಸಹ ಅನ್ನದಾನಗಳು ನಮ್ಮ ಇದ್ದಾರೆ, ಅವರು ಕೊಡ್ತಾ ಇದ್ದಾರೆ. ಅವರಿಗೆ ನಾವು ಅವರು ಗಣೇಶ್ ಪ್ರಸಾದ್, ಪ್ರಕಾಶ್ ಶೆಟ್ಟಿ ದುಬೈ ಇವರಿಂದ ಅನ್ನದಾನ ಆಗ್ತದೆ. ಹಾಗೆ ಅಂಬಿಗೊಳ್ಳಿ ಪ್ರಕಾಶ್ ಶೆಟ್ಟಿ, ಪ್ರಭಾಕರ್ ಹೆಗ್ಡೆ ಅವರು ಹೂವಿನ ಅಲಂಕಾರದ ಸೇವೆಯನ್ನು ಕೊಡ್ತಿದ್ದಾರೆ. ಹಾಗೆ ಪ್ರತಿಯೊಬ್ಬರು ಒಂದೊಂದು ಸೇವೆಯನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ದೇವಸ್ಥಾನದಲ್ಲಿ ಸಾಧಾರಣ ಇಲ್ಲಿ ಹೆಚ್ಚಿಗಾಗಿ ಗಂಟೆ ಹರಕೆ, ಕುರಿ ಪೂಜೆ, ಕೋಳಿ ಪೂಜೆ ಬಹಳಷ್ಟು ನಡೆಯುತ್ತದೆ. ಹಾಗೆ ಒಂಬತ್ತು ದಿನ ನವರಾತ್ರಿ ಪೂಜೆ ಬಹಳ ವಿಜೃಂಭಣೆಯಿಂದ ನಡೀತದೆ. ಯಾಕೆ ನವರಾತ್ರಿ ಪೂಜೆ ಒಂದು ಪ್ರತಿಯೊಬ್ಬರು ಇಲ್ಲಿ ಬುಕಿಂಗ್ ಮಾಡ್ತಾರೆ. ನವರಾತ್ರಿ ಪೂಜೆ ನಡೀತದೆ, ಅನ್ನ ಸಂತರ್ಪಣೆ ಮಾಡ್ತಿದ್ದೇವೆ. ಹಾಗೆ ನಮ್ಮ ನವರಾತ್ರಿ ನಂತರ ನಮ್ಮ ಸಾರ್ವಜನಿಕರ ಗಣೇಶ ಇದು ಪಜ್- ಸತ್ಯನಾರಾಯಣ ಪೂಜೆ ನಡೀತದೆ. ಯಾಕೆ ಸಾವಿರಾರು ಜನ ಬಂದು ಸತ್ಯನಾರಾಯಣ ಪೂಜೆ ಸಾರ್ವಜನಿಕ ಮಾಡ್ಕೊ ಹೋಗ್ತಿದ್ದಾರೆ ಇದರಲ್ಲಿ. ಇಲ್ಲಿ ಹಾಗೆ ನಾವು ಹ್ಮ್, ದೀಪೋತ್ಸವ ಮಾಡ್ತೇವೆ. ದೀಪೋತ್ಸವದಲ್ಲಿ ಸಹ ಬಹಳಷ್ಟು ಜನ ಬರ್ತಾರೆ. ದೀಪವನ್ನು ಹಚ್ಚಿ ದೇವಿ ಬ- ಸುತ್ತ ಇಡೀ ನಗರವನ್ನು ಅಲಂಕಾರ ಮಾಡಿ ದೀಪದಿಂದ ದೇವಿಯನ್ನು ಪುಳಕಿತ ಮಾಡುತ್ತಾರೆ. ಹಾಗೆ ಒಂದೊಂದೇ ಪೂಜೆಯನ್ನು ಇಲ್ಲಿ ಆಗ್ತಾ ಇದೆ. ಮತ್ತು ವರಲಕ್ಷ್ಮಿ ಪೂಜೆ ಆದ ನಂತರ ಜಗನ್ನಾಥ ಪೂಜೆ, ಮಹಾಪೂಜೆ ಹಾಗೂ ಮಂದ ಕ್ಷೇತ್ರದ ಆಟ ಆಡ- ಹರಕೆ ಆಟ ಮಂದ ಇಲ್ಲಿ ಆಡ್ತಾರೆ. ಹಾಗೆ ಇಲ್ಲಿ ಭಜನೆ ಕಾರ್ಯಕ್ರಮ ನಡೀತಾ ಇದೆ, ಯಕ್ಷಗಾನ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿಯೊಂದು ಕಾರ್ಯಕ್ರಮ ಇಲ್ಲಿ ತಿಂಗಳಿಗೊಂದು ನಡೀತಾ ಇರ್ತದೆ. ಯಾಕಂದ್ರೆ ಯಾವ ತಿಂಗಳಾಗಲಿ ಕ- ಕಾರ್ಯಕ್ರಮ ಇಲ್ಲದ ತಿಂಗಳಿಲ್ಲ ಇವಾಗ. ಯಾಕಂದ್ರೆ ಜನರ ಸಹಕಾರ, ಜನರ ಅಭಿವೃದ್ಧಿ. ಹಾಗೆ ಈ ದೇವಸ್ಥಾನಕ್ಕೆ ಮ- ದೇವಿಗೆ ಕಟ್ಟಡ ಕಟ್ಟಲು ದೇವಿಯ ದೇವಿ ಒಪ್ಪಿಗೆ ಇಲ್ಲ. ಆದ್ರೆ ನಾವು ದೇವಸ್ಥಾನಕ್ಕೆ ಒಂದು ಚಂದವಾದ ಸುಂದರವಾದ ಒಂದು ರ- ಕಲಾ ಇದು ಮಣ್- ಮಂಡ ಇದು ಮಾಡುವಂತ ಹಾಲ್ ಅನ್ನು ಮಾಡುವಂತ ಇದೆ. ಯಾಕಂದ್ರೆ ಸಾರ್ವಜನಿಕ ಒಂದು ಮದುವೆ ಹಾಲ್ ಇಲ್ಲಿ ಅಗತ್ಯ ಇದೆ, ಬಂದವರಿಗೆ ಒಂದು ಹಾಲಿನ ಅಗತ್ಯ ಇದೆ. ಇಲ್ಲಿ ಬಹಳಷ್ಟು ಊಟ ಗೀಟ ನಡೀತದೆ, ಕುರಿ ಪೂಜೆ ಊಟ, ಕೋಳಿ ಪೂಜೆ ನಡೀತದೆ. ಹಾಗೆ ಇಲ್ಲಿ ವಾರ ಆದ ನಂತರ ಮದುವೆ ಗೀತೆ ಬಹಳಷ್ಟು ನಡೆಯಬಹುದು, ಇಲ್ಲಿ ಜನಸಂದಣಿ ಜಾಸ್ತಿ ಆಗಬಹುದು. ಹಾಗೂ ಒಂದು ಒಳ್ಳೆ ಏಜಿ ಕಂಡೀಷನ್ ಒಳ್ಳೆ ಹಾಲನ್ನು ಮಾಡಿ ಸಾರ್ವಜನಿಕ ಬಹಳ ಕಮ್ಮಿ ಇದರಲ್ಲಿ ಕೊಟ್ಟು, ಯಾಕಂದ್ರೆ ದೇವಿ ದುಡ್ಡಿನ ಅಗತ್ಯ ಇರುವುದಿಲ್ಲ, ಸಾರ್ವಜನಿಕ ಒಂದು ಉಪಕಾರ ಆಗ್ತದೆ. ಆ ರೀತಿ ನಮ್ಮನ್ನು ಕೆಲವೆಲ್ಲ ಒಂದು ನಮ್ಮ ನಿರ್ಣಯವನ್ನು ಮಾಡಿಕೊಂಡಿದ್ದೇವೆ. ಹಾಗೆ ಇಲ್ಲಿ ದೇವಿಯಲ್ಲಿ ತಲಬಾರ ನಡೀತದೆ, ಬಹಳಷ್ಟು ತಲಬಾರ ಪೂಜೆ, ಆ ಪೂಜೆ, ಈ ಪೂಜೆ ಅಷ್ಟು ಇಲ್ಲಿ ಎಲ್ಲಿ ಇಲ್ಲದಷ್ಟು ಪೂಜೆ ಇಲ್ಲಿ ನಡೀತದೆ. ಯಾಕಂದ್ರೆ ಹೆಚ್ಚಿಗಾಗಿ ಇಲ್ಲಿ ನವರಾತ್ರಿ ಪೂಜೆ, ವರಲಕ್ಷ್ಮಿ ಪೂಜೆ, ದೀಪೋತ್ಸವ ಹಾಗೂ ಸತ್ಯನಾರಾಯಣ ಪೂಜೆ, ಒಂದೊಂದೇ ಪೂಜೆ, ಹಲವಾರು ಪೂಜೆಗಳು ನಡೀತದೆ. ಯಾಕಂದ್ರೆ ಇಲ್ಲಿ ನಾವು ನಾಗನ ಕಟ್ಟೆ ಮಾಡಿದ ನಂತರ, ನಾವು ಪೂಜೆ ಮಾಡಿ ನಾಗನ ಪ್ರತಿಷ್ಠೆ ಆದ ನಂತರ ಈ ದೇವಸ್ಥಾನ ಬಹಳಷ್ಟು ಮುಂದೆ ಬಂದಿದೆ. ಯಾಕಂದ್ರೆ ನಾಗನ ಸಹಕಾರ ಮುಖ್ಯ ಇದೆ ಹಾಗೂ ಪ್ರತಿ ಜನರ ಸಹಕಾರ ಇದೆ. ಯಾವುದೇ ಕಾರ್ಯಕ್ರಮ ಮಾಡುವಾಗ ನಾವು ಇಲ್ಲಿ ದರ್ಶನದ ಪಾತ್ರೆ ಗೀತೆ ಇರುವುದಿಲ್ಲ. ಇಲ್ಲಿ ಗೋಂದಾಳ ನಡೀತದೆ. ಗೋಂದಾಳದಲ್ಲಿ ಮಾತ್ರ ದೇವಿ ದರ್ಶನ ನಡೀತದೆ. ಗೋಂದಾಳ ಇದ್ದಲ್ಲಿ ಏನು ಹರಕೆ ಇರ್ತದೆ ಗೋಂದಾಳ ಅಂತ ದೇವಿಗೆ, ಅದು ದೀಪ, ದಿಲ್ಟಿಗೆ ದೀಪ ಅಂತ ಬಹಳ ಖುಷಿಯಾದ ಪೂಜೆ ಅದು ಸಹ ಇಲ್ಲಿ ನಡೆಯುತ್ತದೆ. ಮತ್ತು ದೇವಿ ಯಾವ ಕೇಳಿದ್ರೆ ನನಗೆ ಪಾತ್ರೆ ಅಗತ್ಯ ಇಲ್ಲ, ನಾನು ಜನರು ನನ್ನ ಮುಟ್ಟಿ ಪೂಜೆ ಮಾಡ್ಕೊ ಹೋಗ್ಬೋದು, ನಾನು ಅವ್ರು ಬೇಡಿದ ವರ ಕೊಡ್ತೇನೆ ಅಂತ ದೇವಿಯ ಆ ನಾವು ಗೋಂದಾಳ ಪೂಜೆಯಲ್ಲಿ ನುಡಿಯಾಗಿದೆ. ಈಗ ಅದೇ ರೀತಿ ನಾವು ಯಾವುದೇ ಒಂದು ಪಾತ್ರೆ ಆಗಲಿ ದರ್ಶನ ಮಾಡುವುದಿಲ್ಲ. ಸಾರ್ವಜನಿಕ ಪೂಜೆಯನ್ನು ಮುಂದಿಟ್ಟಿದ್ದೇವೆ. ನವರಾತ್ರಿ ಪೂಜೆ ಹಾಗೂ ಬೇರೆ ಎಲ್ಲ ಪೂಜೆಗಳು ನಾವು ಭಟ್ರ ಮುಖಾಂತರ ಮಾಡಿಸ್ತಿದ್ದೇವೆ. ಯಾಕಂದ್ರೆ ಅದು ಗೋಲು ಗೋಲು ಯಾವ್ದಾದ್ರು ಮಾಡಿ ಬಂದ್ ಮಾಡಿ ನಾನ್ ವೆಜ್ ಅನ್ನು ಮಾಡುದಿಲ್ಲ. ಆ ಟೈಮಲ್ಲಿ ಒಂದು ಹದಿನೈದು ದಿನ ಬ್ಲಾಕ್ ಮಾಡ್ತೇವೆ. ಅದರ ನಂತರ ಭಟ್ರಿಂದ ಎಲ್ಲ ಪೂಜೆಯನ್ನು ಮಾಡಿಸ್ತಾ ಇದ್ದೇವೆ. ಈಗ ಬಹಳಷ್ಟು ಕಾರ್ಯಕ್ರಮ ಮಾಡಿ ದೇವಿಯ ದೇವಿಯಿಂದ ಇಲ್ಲಿ ಬಹಳಷ್ಟು ಈಗ ಭಕ್ತರು ಹೊರಗಡೆಯಿಂದ ಬಹಳಷ್ಟು ಬರ್ತಾ ಹೋಗ್ತಾ ಇದ್ದಾರೆ. ಬೆಂಗಳೂರು ಎಲ್ಲ ಕಡೆ ಇದು ಎಲ್ಲೆಲ್ಲಿಂದ ಜನರು ಬರ್ತಾರೆ. ಮೊದಲು ಇದಷ್ಟು ಇದು ಪ್ರಚಾರ ಇರಲಿಲ್ಲ. ಈಗ ಇಲ್ಲಿ ದೇವಸ್ಥಾನ ಕಾರ್ಯದಿಂದ ಕೇಳಿಕೊಂಡು ಟಿವಿ ಗಿವಿಂದೆಲ್ಲ ತಿಳಿದು ಹೆಚ್ಚಿನ ಜನರು ಬರುತ್ತದೆ ಹಾಗೂ ಜನರ ಸಹಕಾರ ಬಹಳಷ್ಟು ಇದೆ. ಮುಂದೆ ಸಹ ಸಾರ್ವಜನಿಕ ಸಹಕಾರ, ಜನರ ಸಹಕಾರ ಬೇಕಂತ ನಾನು ಕೇಳಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಹಲೋ, ಮತ್ತೊಂದು ಬೇಡಿಕೆ ಅಂದ್ರೆ ನಾಳೆ ಇದೇ ಎಂಟನೇ ತಾರೀಕು ನಮ್ಮ ವರಲಕ್ಷ್ಮಿ ಪೂಜೆ ಇದೆ. ಪ್ರತಿಯೊಬ್ಬರು ಈ ವರಲಕ್ಷ್ಮಿ ಪೂಜೆ ನಾವು ಎಲ್ಲ ವಾಟ್ಸಪ್ ಹಾಕಿದ್ದೇವೆ, ಪ್ಯಾಂಪ್ಲೆಟ್ ಮಾಡಿದ್ದೇವೆ ಹಾಗೂ ಎಲ್ಲ ಕಡೆ ಬೋರ್ಡ್ ಹಾಕಿದ್ದೇವೆ. ಸಾರ್ವಜನಿಕರು ಇದನ್ನು ಕಂಡವರು ಪ್ರತಿಯೊಬ್ಬರು ಆ ದಿನ ಕಾಜಳಿಗೆ ವರಲಕ್ಷ್ಮಿ ಪೂಜೆಗೆ ಬಂದು ದೇವಿಯ ಪಾತ್ರರಾಗಿ ಪ್ರಸಾದವನ್ನು ಪಡೆದು ಸ್ವೀಕರಿಸಬೇಕಾಗಿ ನಿಮ್ಮೆಲ್ಲರೂ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.